Ksbstudycircleಗೆ ಸ್ವಾಗತ ಅಂತ ಹೇಳ್ತಾ, ನಾಳೆ ನಡೀತಕ್ಕಂಥ SSLC core ವಿಷಯ ವಿಜ್ಞಾನ ವಿಷಯದಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಬೇಕಂತ ನಾವು ಒಂದು ಗುರಿಯನ್ನು ಇಟ್ಕೊಂಡು ಕೆಲವೊಂದಿಷ್ಟು ಏರಿಯಾಗಳಲ್ಲಿ, ಅಂದರೆ ಆ ಕಾರ್ಯಗಳು ಅಂತ ಬಂದಾಗ ಅಲ್ಲಿಂದ 3ರಿಂದ 4 ಅಂಕದ ಪ್ರಶ್ನೆಗಳು ಖಂಡಿತವಾಗಿ ನಿಮಗೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರದಿಂದ ಪ್ರಶ್ನೆಗಳು ಬರ್ತವೆ. ಇವಾಗ ಫಸ್ಟಾಗಿ ನಾನು ಏನು ಮಾಡ್ತೀನಿ, ಕಾರ್ಯಗಳಲ್ಲಿ ಯಾವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನೀವು ನೆನಪಿಟ್ಕೊಂಡು ಹೋಗಬೇಕು, ಯಾವೆಲ್ಲ ಓದ್ಕೊಳ್ಬೇಕು ಅನ್ನೋದನ್ನು ಹೇಳ್ತೀನಿ. ಕಡೆವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನೀವು ನೋಡಿದ ಮೇಲೆ ನಿಮ್ಮ ಗೆಳೆಯರನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಕಾರ್ಯಗಳಲ್ಲಿ ಬರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಮೊದಲ ಪ್ರಶ್ನೆ ಏನಪ್ಪ ಅಂದರೆ ಅಮಿಮೀಟರ್. ಅಮಿಮೀಟರ್ ಅಂದರೆ ಏನಪ್ಪ ಅಂತಂದ್ರೆ ಇದು ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ದರವನ್ನು ಅಳಿಲಿಕ್ಕೆ ಉಪಯೋಗವನ್ನು ಪಡಿಸ್ತಾರೆ. ಅದೇ ಥರನಾಗಿ ಎರಡನೇದು ಬರೋದೇ ವೋಲ್ಟಮೀಟರ್. ವೋಲ್ಟಮೀಟರ್ ಏನು ಮಾಡ್ತದಪ್ಪ ಅಂದರೆ ಇದು ವಿದ್ಯುತ್ ಮಂಡಲದಲ್ಲಿ ಎರಡು ಬಿಂದುಗಳ ನಡುವಿನ ವಿಭವಾಂತರವನ್ನು ಅಳಿಲಿಕ್ಕೆ ವೋಲ್ಟಮೀಟರನ್ನು ಬಳಕೆಯನ್ನು ಮಾಡ್ತಾರೆ. ಮುಂದೆ ಇರ್ತಕ್ಕಂಥದ್ದು ಪರಿವರ್ತಿತ ರೋಧ ಅಂತ ಹೇಳ್ತಾರೆ. ಏನಪ್ಪ ಪರಿವರ್ತಿತ ರೋಧ ಅಂತಂದ್ರೆ ವಿದ್ಯುತ್ ವಿಭವಾಂತರದ ಮೂಲಗಳನ್ನು ಬದಲಾಯಿಸದೆ ಈ ವಿದ್ಯುತ್ ಪ್ರವಾಹದ ನಿಯಂತ್ರಣವನ್ನು ಉಪಯೋಗಿಸುವ ಒಂದು ಉಪಕರಣವನ್ನು ನಾವೇನಂತೀವಿ, ಪರಿವರ್ತಿತ ರೋಧ ಅಂತ ಕರಿತೀವಿ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದೇ ಇತ್ತು. ಇನ್ನು ಮುಂದೆ ಬರೋದು ರಿಯೋಸ್ಟಾಟ್. ರಿಯೋಸ್ಟಾಟ್ದ ಚಿಹ್ನೆಗಳನ್ನು ಕೂಡ ನಿಮ್ಗೆ ಏನಾಗಬೇಕಪ್ಪ ಅಂದರೆ ಗೊತ್ತಾಗಬೇಕು, ಯಾಕೆಂದರೆ ಈ ಚಿಹ್ನೆ ಮೇಲೇನೂ ಕೂಡ ನಿಮಗೆ ಪ್ರಶ್ನೆಗಳನ್ನು ಕೇಳ್ತಾರೆ. ಇದು ವಿದ್ಯುತ್ ಮಂಡಲದಲ್ಲಿ ಅನೇಕ ಬಾರಿ ರೋಧವನ್ನು ಬದಲಾಯಿಸಲಿಕ್ಕೆ ಉಪಯೋಗ ಮಾಡ್ತಕ್ಕಂಥ ಒಂದು ಸಾಧನ ರಿಯೋಸ್ಟಾಟ್. ಅದೇ ಥರನಾಗಿ ವಿದ್ಯುತ್ ಫ್ಯೂಸ್ಗೆ ಹೋಗೋಣ. ಇದು ಕೂಡ ನಿಮಗೆ ಒಂದು ಅಂಕದಲ್ಲಿ ಗ್ಯಾರಂಟಿಯಾಗಿ ಬರ್ತಕ್ಕಂಥ ಪ್ರಶ್ನೆ. ಏನು ಮಾಡ್ತದಪ್ಪ ಅಂದರೆ ವಿದ್ಯುತ್ ಫ್ಯೂಸ್ ಇದು ನಿಗದಿತ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರವಾಹದ ಮಂಡಲದ ಮೂಲಕ ಪ್ರವಹಿಸಿದಾಗ ಈ ಫ್ಯೂಸ್ ತಂತಿಯ ತಾಪವು ಹೆಚ್ಚಾಗಿ ಕರಗಿ ಮಂಡಲವನ್ನು ಕಡಿತ ಮಾಡ್ತಕ್ಕಂಥ ಕೆಲಸವನ್ನು ವಿದ್ಯುತ್ ಫ್ಯೂಸ್ ಏನು ಮಾಡ್ತದಪ್ಪ ಅಂದ್ರೆ ಮಾಡ್ತದೆ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನೀವು ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ಇನ್ನು ಮುಂದೆ ಹೋಗೋಣ, ಭೂ ಸಂಪರ್ಕ ತಂತಿ. ಇದನ್ನು ಅರ್ಥಿಂಗ್ ಅಂತ ಕರೀತಾರೆ. ಇದೇನು ಮಾಡ್ತದಂತಂದ್ರೆ ಇದು ಲೋಹದ ಮೇಲ್ಮೈಯನ್ನು ಹೊಂದಿರತಕ್ಕಂಥ ಒಂದು ಉಪಕರಣವಾಗಿರ್ತದೆ. ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರವನ್ನು ಈ ಭೂಮಿಯ ವಿಭವಾಂತರಕ್ಕೆ ಸಮವಾಗಿ ಮಾಡ್ತಕ್ಕಂಥ ಕೆಲಸ ಮಾಡ್ತದೆ. ಅಷ್ಟೇ ಅಲ್ಲದೆ ಬಳಕೆದಾರನಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೀವ್ರ ವಿದ್ಯುತ್ ಆಘಾತವನ್ನು ಇದು ಉಂಟು ಮಾಡೋದಿಲ್ಲ. ಯಾವುದು? ಭೂಸಂಪರ್ಕ ತಂತಿ. ಮುಂದೆ ಇರ್ತಕ್ಕಂಥದ್ದು ಓಝೋನ್ ಪದರು. ಓಝೋನ್ ಪದರದ ಮೇಲೆ ಒಂದು ಪ್ರಶ್ನೆ ಅಂತಲೂ ಕೂಡ ಖಂಡಿತವಾಗಿ ಬಂದೇ ಬರ್ತದೆ ಫ್ರೆಂಡ್ಸ್. ಏನಪ್ಪ ಅಂದರೆ ಇದು ಸೌರ ಬೆಳಕಿನಿಂದ ನೇರಳಾತೀತ ವಿಕಿರಣದಿಂದ ಭೂಮಿಯ ಮೇಲ್ಮೈಯನ್ನು ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಓಝೋನ್ ಮಾಡ್ತದೆ. ಗೊತ್ತಿರಲಿ, ಓಝೋನನ್ನು ಏನಂತ ಕರೀತಾರೆ? O3 ಅಂತಕ್ಕಂಥ ಕರೀತಾರೆ. It means ಆಕ್ಸಿಜನ್ನಲ್ಲಿ ಎಷ್ಟು ಪರಮಾಣುಗಳಿದ್ದಾವೆ? 3 ಪರಮಾಣುಗಳನ್ನು ಅದರಲ್ಲಿ ನಾವು ನೋಡ್ತೀವಿ ಅಂತಕ್ಕಂಥದ್ದು ಇತ್ತು. ಇನ್ನು ಮುಂದೆ ನೋಡೋಣ ಮಾನವನ ಭಾಗಗಳು ಮತ್ತು ಅದರಲ್ಲಿರ್ತಕ್ಕಂಥ ಕಾರ್ಯಗಳು. ಯಾಕಂದರೆ ಮಾನವನ ಕಣ್ಣಿನಲ್ಲಿರ್ತಕ್ಕಂಥದ್ದಂದರೆ ನಿಮಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಭಾಗ ಯಾವುದಪ್ಪ ಅಂದರೆ ಒಂದನೇದು ಕೋರಾಯ್ಡ್ ಅಂತ ಕರೀತಾರೆ. ಈ ಕೋರಾಯ್ಡ್ ಏನು ಮಾಡ್ತದಪ್ಪ ಅಂದರೆ ಇದು ರಕ್ತನಾಳಗಳನ್ನು ಮತ್ತು ನರಗಳನ್ನು ಹೊಂದಿರ್ತದೆ. ನೋವನ್ನು ಗ್ರಹಿಸ್ತಕ್ಕಂಥ ಕೆಲಸ ಯಾವ್ದು ಮಾಡ್ತದಪ್ಪ ಅಂತಂದ್ರೆ ಕೋರಾಯ್ಡ್ ಅಂತಕ್ಕಂಥದ್ದು ಮಾಡ್ತದೆ.
ಇನ್ನು ಎರಡನೇದು ಯಾವುದಪ್ಪ ಅಂತಂದರೆ ರೆಟಿನಾ. ಸೊ ರೆಟಿನಾ ಏನು ಮಾಡ್ತದೆ? ಇದು ಒಂದು ದ್ಯುತಿ ಸಂವೇದಿ ಪರದೆಯಾಗಿದ್ದು, ಸೊ ಇದು ಪ್ರತಿಬಿಂಬವನ್ನು ಉಂಟು ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಕಣ್ಣಿನ ಭಾಗವಾದ ರೆಟಿನಾ ಮಾಡ್ತದೆ. ಇನ್ನು ಮುಂದಿರ್ತಕ್ಕಂಥದ್ದು ಕಾರ್ನಿಯಾ. ಸೊ ಕಾರ್ನಿಯಾ ಇದೊಂದು ಏನಪ್ಪ ಅಂತಂದರೆ ಪಾರದರ್ಶಕ ಪದರವಾಗಿರ್ತದೆ. ಸೊ ಬೆಳಕು ಈ ಕಣ್ಣಿನ ಮೂಲಕ ಪ್ರವೇಶವನ್ನು ಹೊಂದಲಿಕ್ಕೆ ಕಾರ್ನಿಯಾ ತುಂಬ ಉಪಯುಕ್ತವಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಮುಂದೆ ಇರ್ತಕ್ಕಂಥದ್ದು ಕಣ್ಣಿನ ಪಾಪೆ. ಇದು ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕನ್ನು ನಿಯಂತ್ರಣ ಮಾಡ್ತಕ್ಕಂಥ ಕೆಲಸವನ್ನು ಕಣ್ಣಿನ ಪಾಪೆ ಮಾಡ್ತಕ್ಕಂಥದ್ದು. ಇನ್ನು ಮುಂದೆ ಇರ್ತಕ್ಕಂಥದ್ದು ಮಸೂರ ಅಂತ ಹೇಳ್ತಾರೆ. ಸೊ ಮಸೂರ ಬೆಳಕಿನ ಕಿರಣವನ್ನು ವಕ್ರೀಭವನ ಮಾಡ್ತದೆ. ಸೊ ಜೊತೆಗೆ ಕಣ್ಣಿನ ಹೊಂದಾಣಿಕೆಯನ್ನು ಉಂಟು ಮಾಡ್ತಕ್ಕಂಥ ಕೆಲಸವನ್ನು ಮಸೂರ ಮಾಡ್ತದೆ. ಇದು ಸಿಲಿಯರಿ ಸ್ನಾಯುಗಳು ವೆರಿ ಮೋಸ್ಟ್ ಇಂಪಾರ್ಟೆಂಟ್. ನೀವು ಇದನ್ನು ಬಾಹೆಟ್ ಮಾಡಲೇಬೇಕು ಮತ್ತು ಗೊತ್ತಿರಲಿ, ಇಂಪಾರ್ಟೆಂಟು ಅದ. ಏನಪ್ಪ ಅಂದ್ರೆ ಇದು ಕಣ್ಣಿನ ಮಸೂರವನ್ನು ತನ್ನ ಸ್ಥಾನದಲ್ಲಿರುವಂತೆ ಜೋಡಿಸ್ತಕ್ಕಂಥ ಕೆಲಸವನ್ನು ಯಾವ್ದು ಮಾಡ್ತದೆ? ಸಿಲಿಯರಿ ಸ್ನಾಯುಗಳು ಮಾಡ್ತದೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಇತ್ತು. ಇಷ್ಟು ನಾನು ಏನು ಮಾಡಿದ್ದೀನಿ, ಮಾನವನ ಕಣ್ಣು ಮತ್ತು ಅದರ ಭಾಗಗಳಲ್ಲಿನ ಒಂದು ಕೆಲಸಗಳನ್ನು ಹೇಳಿದ್ದೀನಿ. ಸೊ ಇನ್ನು ನೆಕ್ಸ್ಟ್ ನೋಡೋಣ ಏನಪ್ಪ ಅಂತಂದರೆ ಸಸ್ಯ ಹಾರ್ಮೋನುಗಳಿಗೆ ಹೋಗೋಣ. ಸೊ ಸಸ್ಯ ಹಾರ್ಮೋನುಗಳಲ್ಲಿನೂ ಕೂಡ ನಿಮ್ಗೆ ಏನಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಲ್ಲಿ ಬೆಳವಣಿಗೆಯನ್ನು ಪ್ರತಿಬಂಧಿಸುವ ಮತ್ತು ಬೆಳವಣಿಗೆಯನ್ನು ಉತ್ತೇಜಿಸ್ತಕ್ಕಂಥ ಹಾರ್ಮೋನುಗಳ ಮೇಲೆ ಪ್ರಶ್ನೆಗಳು ಬರ್ತಾವೆ. ಸೊ ನೆನಪಿರಲಿ, ಮೊದಲನೇದು ನೆನಪಿಟ್ಕೊಳ್ತಕ್ಕಂಥದ್ದು ಆಕ್ಸಿನ್. ಆಕ್ಸಿನ್ ಏನು ಮಾಡ್ತದೆ ಅಂತಂದ್ರೆ ಕಾಂಡದ ತುದಿಯಲ್ಲಿ ಸ್ರವಿಸಿ ಜೀವಕೋಶಗಳನ್ನು ಉದ್ದವಾಗಿ ಬೆಳೆಯುವಂತೆ ಮಾಡ್ತದೆ. ಜೊತೆಗೆ ಈ ಕಾಂಡದ ತುದಿಯನ್ನು ಹೆಚ್ಚಿಸ್ತಕ್ಕಂಥ ಕೆಲಸವನ್ನು ಆಕ್ಸಿನ್ ಮಾಡ್ತದೆ. ಇನ್ನು ಎರಡನೇ ಸಸ್ಯ ಹಾರ್ಮೋನು ಜಿಬ್ಬರ್ಲಿನ್. ಇದು ಕಾಂಡದ ಬೆಳವಣಿಗೆ ಮತ್ತು ಹೂವಿನ ಬೆಳವಣಿಗೆಗೆ ಸಹಾಯಕವನ್ನು ಮಾಡ್ತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬರೋದು ಸೈಟೋಕೆನಿನ್. ಸೊ ಸೈಟೋಕೆನಿನ್ ಇದು ಕೋಶ ವಿಭಜನೆಯನ್ನು ಉತ್ತೇಜಿಸ್ತಕ್ಕಂಥ ಒಂದು ಸಸ್ಯ ಹಾರ್ಮೋನು. ಇನ್ನು ಅಬಿಸಿಕ್ ಆಮ್ಲ ಬರ್ತದೆ ಫ್ರೆಂಡ್ಸ್. ಅಬಿಸಿಕ್ ಆಮ್ಲ ಏನಪ್ಪ ಅಂತಂದ್ರೆ ಇದು ಸಸ್ಯದ ಬೆಳವಣಿಗೆಯನ್ನು ಪ್ರತಿಬಂಧಿಸ್ತದೆ. It means ಸಸ್ಯ ಬೀಜ ಮೊಗ್ಗುಗಳ ಉದುರುವಿಕೆ ಮತ್ತು ಎಲೆಗಳ ಬಾಡುವಿಕೆಗೆ ಕಾರಣವಾಗಿರ್ತಕ್ಕಂಥದ್ದು ಯಾವುದಪ್ಪ ಅಂದರೆ ಅದು ಅಬಿಸಿಕ್ ಆಮ್ಲ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಲಿ. ಇನ್ನು ಇಷ್ಟು ನಾಲ್ಕು ಏನಪ್ಪ ಅಂತಂದರೆ ನೀವು ಸಸ್ಯ ಹಾರ್ಮೋನುಗಳಲ್ಲಿ ನಿಮಗೆ ಪ್ರತಿ ಸರಿ ಪ್ರಶ್ನೆಗಳು ಖಂಡಿತವಾಗಿ ಬರ್ತದೆ. ಸೊ ಸಸ್ಯ ಹಾರ್ಮೋನುಗಳು ಆಮೇಲೆ ಮಾನವನಲ್ಲಿರ್ತಕ್ಕಂಥ ಹಾರ್ಮೋನುಗಳು ಖಂಡಿತವಾಗಿ ನೀವು 2 ಮತ್ತು 3 ಅಂಕಕ್ಕೆ ಪ್ರಶ್ನೆಗಳನ್ನು ಸ್ನೇಹಿತರೆ ನೋಡೇ ನೋಡ್ತೀರಿ. ಇನ್ನು ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ ಹೂವಿನ ಭಾಗಗಳಿಗೆ ಅಂತಕ್ಕಂಥದ್ದು. ಸೊ ಯಾಕಂದ್ರೆ ಈ ಹೂವಿನ ಭಾಗಗಳನ್ನು ಕೂಡ ಮೋಸ್ಟ್ ಇಂಪಾರ್ಟೆಂಟಾಗಿ ನಿಮ್ಮ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಬಂದೇ ಬರ್ತವೆ. ಅದರಲ್ಲಿ ಫಸ್ಟ್ ಇರ್ತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಕೇಸರ ಅಂತ ಹೇಳ್ತಾರೆ. ಸೊ ಕೇಸರ ಏನು ಕೆಲಸ ಮಾಡ್ತದಪ್ಪ ಅಂದ್ರೆ ಇದು ಪರಾಗರೇಣುಗಳನ್ನು ಉತ್ಪತ್ತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಶಲಾಕೆ ಇದು ಅಂಡಾಶಯ ಮತ್ತು ಅಂಡಾಣುಗಳನ್ನು ಉತ್ಪತ್ತಿ ಮಾಡ್ತದೆ. ಝೈಲಮ್ ನೀರು ಮತ್ತು ಲವಣಗಳ ಸಾಗಾಣಿಕೆಗೆ ಸಹಕಾರಿಯಾಗಿದೆ. ನೆನಪಿರಲಿ, ಎಸ್ ಝೈಲಮನ್ನು ಏನಂತಾರೆ? ಜಲವಾಹಕ ಅಂಗಾಂಶ ಅಂತಾರೆ. ಸೊ ನೀರ್ಗೊಳವೆ ಅಂತ ಕನ್ನಡದಲ್ಲಿನೂ ಕೂಡ ಅದನ್ನು ಹೇಳ್ತಾರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದೇ ಪ್ಲೋಯಮ್. ಸೊ ಪ್ಲೋಯಮನ್ನು ಆಹಾರ ಸಾಗಾಣಿಕೆ ಅಥವಾ ಆಹಾರ ವಾಹಕ ಅಂಗಾಂಶ ಅಂತಾರೆ. ಅದನ್ನು ಆಹಾರಗೊಳವೆ ಅಂತಲೂ ಕೂಡ ಕರೀತಾರೆ. ಇನ್ನು ಮುಂದೆ ಇರ್ತಕ್ಕಂಥದ್ದು ಪತ್ರರಂಧ್ರಗಳ ಕಾರ್ಯ. ಸೊ ನೆನಪಿರಲಿ, ಪತ್ರರಂಧ್ರಗಳು ಅನಿಲ ವಿನಿಮಯವನ್ನು ಮಾಡ್ತಾವ.
ಬಾಷ್ಪ ವಿಸರ್ಜನೆಯನ್ನು ನಿಯಂತ್ರಣ ಮಾಡ್ತವ, ನೀರಿನ ಮೇಲ್ಮುಖ ಸೆಳೆತವನ್ನು ಮಾಡ್ತದೆ. ಇನ್ನಾಗಾದ್ರೆ ಬಾಷ್ಪ ವಿಸರ್ಜನೆಯ ಕೆಲಸ ಏನು? ನೆನಪಿರಲಿ, ಬೇರಿನಿಂದ ಎಲೆಗಳಿಗೆ ನೀರು ಮತ್ತು ಲವಣಗಳ ಹೀರುವಿಕೆ ಕೆಲಸವನ್ನು ಮಾಡ್ತದೆ. ಸೊ ಜೊತೆಗೆ ಇಲ್ಲಿ ಮೇಲ್ಮುಖ ಚಲನೆ ಮತ್ತು ಬಾಷ್ಪೀಕರಣ ಸೆಳೆತ, ಸಸ್ಯ ದೇಹದ ತಾಪದ ನಿಯಂತ್ರಣವನ್ನು ಮಾಡ್ತಕ್ಕಂಥದ್ದು ಬಾಷ್ಪ ವಿಸರ್ಜನೆ. ಇನ್ನು ಕಾವಲು ಜೀವಕೋಶಗಳು ಬರ್ತಾವ. ಇದು ಪತ್ರರಂಧ್ರಗಳ ತೆರೆಯುವಿಕೆ ಮತ್ತು ಮುಚ್ಚುವಿಕೆಗೆ ಸಹಾಯವನ್ನು ಮಾಡ್ತದೆ. ಇಷ್ಟು ಏನಾಗಿತ್ತಪ್ಪ ಅಂದರೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನು ಮುಂದೆ ಬರ್ತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಕಂಟೆಂಟ್ ಯಾವುದಪ್ಪ ಅಂದ್ರೆ ಅದು ಪ್ರಾಣಿ ಹಾರ್ಮೋನುಗಳು. ಸೊ ಪ್ರಾಣಿ ಹಾರ್ಮೋನುಗಳು, ನೀವು ಸಸ್ಯ ಹಾರ್ಮೋನುಗಳಿಂದ ಪ್ರಶ್ನೆ ಬರದೇ ಇತ್ತಂದರೆ ಈ ಪ್ರಾಣಿ ಹಾರ್ಮೋನುಗಳಿಂದ ಖಂಡಿತವಾಗಿ ಬರ್ತಕ್ಕಂಥ ಪ್ರಶ್ನೆ. ಸೊ ಫಸ್ಟ್ ನೆನಪಿಟ್ಕೊಡ್ರಿ, ಥೈರಾಯ್ಡ್ ಗ್ರಂಥಿ. ಸೊ ಥೈರಾಯ್ಡ್ ಗ್ರಂಥಿ ಸ್ರವಿಸ್ತಕ್ಕಂಥ ಹಾರ್ಮೋನನ್ನು ಏನಂತ ಕರಿತೀವಿ? ಥೈರಾಕ್ಸಿನ್ ಅಂತೀವಿ. ಸೊ ಇದು ಏನು ಮಾಡ್ತದಪ್ಪ ಅಂದ್ರೆ ದೇಹದ ಬೆಳವಣಿಗೆಗೆ ಮತ್ತು ಚಯಾಪಚಯ ಕ್ರಿಯೆಗಳನ್ನು ನಿಯಂತ್ರಣ ಮಾಡ್ತಕ್ಕಂಥ ಕೆಲಸವನ್ನು ಈ ಥೈರಾಯ್ಡ್ ಗ್ರಂಥಿ ಮಾಡ್ತದೆ. ಇನ್ನು ಎರಡನೇದು ಅಡ್ರಿನಲಿನ್ ಗ್ರಂಥಿ. ಸೊ ಅಡ್ರಿನಲಿನ್ ಗ್ರಂಥಿ ಸ್ರವಿಸ್ತಕ್ಕಂಥ ಹಾರ್ಮೋನಿನ ಹೆಸರು ಅದು ಅಡ್ರಿನಲಿನ್ ಅಂತೀವಿ. ಇದು ತುರ್ತು ಪರಿಸ್ಥಿತಿಯಲ್ಲಿ ರಕ್ತದ ಒತ್ತಡ, ಹೃದಯದ ಬಡಿತ, ಉಸಿರಾಟದ ಕ್ರಿಯೆಯನ್ನು ನಿಯಂತ್ರಣ ಮಾಡ್ತಕ್ಕಂಥ ಕೆಲಸ ಅಡ್ರಿನಲ್ ಗ್ರಂಥಿ ಮಾಡ್ತದೆ. ಇನ್ನು ಮೇದೋಜೀರಕ ಗ್ರಂಥಿ ಮೋಸ್ಟ್ ಇಂಪಾರ್ಟೆಂಟ್. ಇದು ಸ್ರವಿಸ್ತಕ್ಕಂಥ ಹಾರ್ಮೋನು ಇನ್ಸುಲಿನ್ ಅಂತೀವಿ. ಇದು ರಕ್ತದಲ್ಲಿ ಸಕ್ಕರದ ಮಟ್ಟವನ್ನು ನಿಯಂತ್ರಣ ಮಾಡ್ತದೆ. ಇನ್ನು ಪಿಟ್ಯುಟರಿ ಗ್ರಂಥಿಯನ್ನು ಬೆಳವಣಿಗೆ ಹಾರ್ಮೋನ್ ಅಂತೀವಿ. ಇದು ಬೆಳವಣಿಗೆಯನ್ನು ನಿಯಂತ್ರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಸೊ ಜೊತೆಗೆ ವೃಷಣಗಳು. ಸೊ ವೃಷಣಗಳಲ್ಲಿರ್ತಕ್ಕಂಥದ್ದು ಟೆಸ್ಟೋಸ್ಟಿರಾನ್ ಅಂತೀವಿ. ಅಂದ್ರೆ ಹುಡುಗರಲ್ಲಿ ಪ್ರೌಢಾವಸ್ಥೆಗೆ ಬದಲಾವಣೆಗೆ ಸಂಬಂಧಿಸಿದ ಕಾರಣವಾಗಿರ್ತದೆ. ಆಮೇಲೆ ಈ ವೀರ್ಯಾಣುಗಳ ಉತ್ಪಾದನೆಗೆ ಕೂಡ ವೃಷಣಗಳಲ್ಲಿರ್ತಕ್ಕಂಥ ಟೆಸ್ಟೋಸ್ಟಿರಾನ್ ಸಹಾಯಕವಾಗಿರ್ತಕ್ಕಂಥ ಒಂದು ಸಸ್ಯ ಪ್ರಾಣಿ ಹಾರ್ಮೋನುಗಳಲ್ಲಿ ಬರ್ತದೆ. ಇನ್ನು ನೆಕ್ಸ್ಟ್ ನೋಡೋಣ ಸ್ನೇಹಿತರೆ, ಗಂಡು ಸಂತಾನೋತ್ಪತ್ತಿಯ ಅಂಗಗಳು ಮತ್ತು ಕಾರ್ಯಗಳು. ಸೊ ನೀವು ಹೆಣ್ಣು ಸಂತಾನೋತ್ಪತ್ತಿ ಮತ್ತು ಗಂಡು ಸಂತಾನೋತ್ಪತ್ತಿ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಂಟೆಂಟು. ಆ ಗಂಡು ಸಂತಾನೋತ್ಪತ್ತಿ ಯುಗದಲ್ಲಿ ಮೊದಲನೇದು ಬರೋದೇ ವೃಷಣಗಳು. ಸೊ ವೃಷಣಗಳು ಏನು ಮಾಡ್ತಾವಪ್ಪ ಅಂದರೆ ವೀರ್ಯಾಣುಗಳ ಉತ್ಪಾದನೆಯನ್ನು ಮಾಡ್ತಾವೆ. ಆಮೇಲೆ ಇದು ಟೆಸ್ಟೋಸ್ಟಿರಾನ್ ಹಾರ್ಮೋನುಗಳ ಸ್ರವಿಕೆಗೆ ಕಾರಣ ಆಗ್ತದೆ. ಇನ್ನು ಎರಡನೇದು ಬರೋದು ವೀರ್ಯನಾಳ. ಸೊ ವೀರ್ಯನಾಳ ಇದು ವೀರ್ಯಾಣುಗಳ ಸಾಗಾಣಿಕೆಗೆ ಸಹಾಯಕ ಆದ. ಇನ್ನು ವೀರ್ಯಕೋಶಿಕೆ ಏನು ಮಾಡ್ತದಪ್ಪ ಅಂದರೆ ಇಲ್ಲಿ ಪ್ರೋಸ್ಟೇಟ್ ಗ್ರಂಥಿ ಇರ್ತದೆ. ಇದು ವೀರ್ಯಾಣುಗಳನ್ನು ಪೋಷಕ ದ್ರವದ ಮೂಲಕ ಪೋಷಿಸ್ತದೆ, ಸಾಗಾಣಿಕೆಯನ್ನು ಸುಲಭವನ್ನಾಗಿ ಮಾಡ್ತದೆ. ಶಿಶ್ನ ಈ ವೀರ್ಯಾಣುಗಳನ್ನು ವೀರ್ಯನಾಳದ ಮೂಲಕ ಹೊರಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಇನ್ನು ಮೂತ್ರ ವಿಸರ್ಜನಾ ನಾಳ ಅಂತಂದ್ರೆ ಇದು ವೀರ್ಯಾಣು ಮತ್ತು ಮೂತ್ರಕ್ಕೆ ಎರಡೂ ಇರುವ ಸಾಮಾನ್ಯವಾಗಿರ್ತಕ್ಕಂಥ ಮಾರ್ಗವೇ ಮೂತ್ರ ವಿಸರ್ಜನಾ ನಾಳ. ಸೊ ನೀವು ಗಂಡು ಸಂತಾನೋತ್ಪತ್ತಿಗಳ ಬಗ್ಗೆ ಪ್ರಶ್ನೆ ಬಂದಾಗ ಅದರಲ್ಲಿ ವೃಷಣಗಳು, ವೀರ್ಯನಾಳ, ನೆಕ್ಸ್ಟ್ ವೀರ್ಯಕೋಶಿಕೆ, ಶಿಶ್ನ, ಮೂತ್ರ ವಿಸರ್ಜನಾ ನಾಳದ ಬಗ್ಗೆ ನೀವೇನು ಮಾಡಬೇಕು, ಬರೆದು ಕಾರ್ಯಗಳನ್ನು ಬರೆದ್ರೆ ಸೊ ಖಂಡಿತವಾಗಿ ನಿಮಗೆ ಇಲ್ಲಿಂದ ಮಾರ್ಕ್ಸ್ಗಳು ಸ್ನೇಹಿತರೆ ಬಂದೇ ಬರ್ತವೆ. ಇನ್ನು ಗಂಡು ಸಂತಾನೋತ್ಪತ್ತಿ ಅಂತಂದ್ರೆ ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳನ್ನು ನೋಡೋಣ. ಅಲ್ಲಿ ಯಾವೆಲ್ಲ ಅಂಗಗಳಿದ್ದಾವೆ, ಅದರ ಕಾರ್ಯಗಳು. ಸೊ ಫಸ್ಟ್ ಬರ್ತಕ್ಕಂಥದ್ದು ಅಂಡಾಶಯ. ಇದು ಅಂಡಾಣುಗಳ ಉತ್ಪತ್ತಿ ಮಾಡ್ತದೆ. ಈಸ್ಟ್ರೋಜನ್ ಅಂತಕ್ಕಂಥ ಹಾರ್ಮೋನನ್ನು ಏನು ಮಾಡ್ತದಪ್ಪ ಅಂದ್ರೆ ಸ್ರವಿಸ್ತದೆ. ಇನ್ನು ನೆಕ್ಸ್ಟ್ ಪೆಲೋಪಿಯನ್ ನಾಳ ಅಂತಾರೆ. ಇದು ಫಲಿತಗೊಂಡ ಅಂಡಾಣುಗಳನ್ನು ಗರ್ಭಕೋಶಕ್ಕೆ ಸಾಗಿಸ್ತಕ್ಕಂಥ ಕೆಲಸ ಮಾಡ್ತದೆ. ಗರ್ಭಕೋಶ ಭ್ರೂಣದ ಬೆಳವಣಿಗೆಗೆ ಸಹಕಾರಿ ಮಾಡ್ತದೆ. ಯೋನಿ ವೀರ್ಯಾಣುಗಳನ್ನು ಸ್ವೀಕರಿಸ್ತಕ್ಕಂಥ ಕೆಲಸವನ್ನು ಇದು ಮಾಡ್ತದೆ. ಇನ್ನು ಬಹಳ ಸರಿ ಏನು ಕೇಳ್ತಾರಪ್ಪ ಅಂದ್ರೆ ಜರಾಯುವಿನ ಬಗ್ಗೆ ಒಂದು ಕ್ವಶನ್ ಬರ್ತದೆ. ಏನಪ್ಪ ಜರಾಯು ಅಂದ್ರೆ ತಾಯಿಯಿಂದ ಭ್ರೂಣಕ್ಕೆ ಗ್ಲೂಕೋಸ್ ಮತ್ತು ಆಕ್ಸಿಜನನ್ನು ಸಾಗಿಸ್ತದೆ. ಭ್ರೂಣದಿಂದ ಉತ್ಪತ್ತಿಯಾದ ತ್ಯಾಜ್ಯಗಳನ್ನು ತಾಯಿಯ ರಕ್ತಕ್ಕೆ ಈ ಜರಾಯುವಿನ ಮೂಲಕ ವರ್ಗಾಯಿಸಿ ಹೊರಹಾಕ್ತಕ್ಕಂಥ ಕೆಲಸವನ್ನು ಇದು ಮಾಡ್ತದೆ. ಇದು ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳು. ಸೊ ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳಲ್ಲಿ ಅಂಡಾಶಯ ಬರಿಬೇಕು, ಫೆಲೋಪಿಯನ್ ಬರಿಬೇಕು, ಗರ್ಭಕೋಶ ಬರಿಬೇಕು, ಯೋನಿ ಬರಿಬೇಕು. ಇಷ್ಟು ಬರೆದ್ರೆ ಸಾಕು, ಜರಾಯುದ ಬಗ್ಗೆ ಬರೀತಕ್ಕಂಥ ಏನು ಅವಶ್ಯಕತೆ ಇಲ್ಲ. ಇನ್ನು ಮೆದುಳಿನಿಗೆ ಹೋಗೋಣ. ಸೊ ಇನ್ ಕೇಸ್ ನಿಮಗೆ ಮೆದುಳಿನ ಚಿತ್ರವನ್ನು ಕೇಳಿದ ನಂತರ ಕೆಲವೊಂದಿಷ್ಟು ಭಾಗಗಳನ್ನು ಕೊಟ್ಟು ಕಾರ್ಯಗಳನ್ನು ಸಹಿತ ಕೇಳ್ತಾರೆ. ಸೊ ಮೊದಲು ನೆನಪಿರಲಿ, ಮುಮ್ಮೆದುಳು. ಸೊ ಮುಮ್ಮೆದುಳಿನಲ್ಲಿ ಏನಂತಾರಪ್ಪ ಅಂದ್ರೆ ಮಹಾಮಸ್ತಿಷ್ಕ. ಸೊ ಇದು ಶ್ರವಣ, ವಾಸನೆ, ದೃಷ್ಟಿ ಕಾರ್ಯಗಳು, ಜ್ಞಾನೇಂದ್ರಿಯಗಳ ಜ್ಞಾನವಾಹಿ ಸಂದೇಶಗಳ ಸಂಗ್ರಹ, ಜ್ಞಾಪಕ ಶಕ್ತಿ, ಬುದ್ಧಿಕಲ್ಪನೆ, ಭಾವನೆ, ವಿವೇಚನೆ, ಇಚ್ಛಾಶಕ್ತಿ ಮತ್ತು ಪ್ರಜ್ಞೆ ಕೇಂದ್ರ ಆಗಿದೆ ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಇನ್ನು ಥಲಾಮಸ್ ಅಂತಾರೆ. ಇದೇನು ಮಾಡ್ತದಪ್ಪ ಅಂದ್ರೆ ಜ್ಞಾನೇಂದ್ರಿಯಗಳು ಜ್ಞಾನವಾಹಿ ಸಂದೇಶಗಳನ್ನು ಮಹಾಮಸ್ತಿಷ್ಕಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಇನ್ನು ಹೈಪೋಥಲಾಮಸ್ ಅಂತ ಕರೀತಾರೆ. ಇದೇನು ಮಾಡ್ತದಪ್ಪ ಅಂದ್ರೆ ದೇಹದ ಉಷ್ಣತೆಯ ನಿಯಂತ್ರಣ ಮಾಡ್ತದೆ, ನೀರಿನ ಸಮತೋಲನ, ನಿದ್ರೆ, ಅಪೇಕ್ಷೆ, ಪಿಟ್ಯೂಟರಿ ಗ್ರಂಥಿಯ ನಿಯಂತ್ರಣವನ್ನು ಮಾಡ್ತದೆ. ಫಾನ್ಸ್ ಅಂತಾರೆ. ಫಾನ್ಸ್ ಅಂದ್ರೆ ಏನಪ್ಪ ಅಂದ್ರೆ ಇದು ಆಹಾರವನ್ನು ಅಗಿದಾಗಿರ್ಬೋದು, ಮುಖದ ಭಾವನೆಗಳ ನಿಯಂತ್ರಣ ಮಾಡ್ತಕ್ಕಂಥ ಕೆಲಸ ಇದು ಫಾನ್ಸ್ ಏನು ಮಾಡ್ತದಪ್ಪ ಅಂದ್ರೆ ಮಾಡ್ತದೆ. ಇನ್ನು ಮುಂದೆ ಸ್ವಲ್ಪ ಅನುಮಸ್ತಿಷ್ಕಕ್ಕೆ ಹೋಗೋಣ. ಸೊ ಅನುಮಸ್ತಿಷ್ಕ ಅಂದ್ರೆ ಏನಪ್ಪ ಅಂತಂದ್ರೆ ಇದು ಓಡುವುದು, ಜಿಗಿಯುವುದು, ಸ್ನಾಯುಗಳ ಹೊಂದಾಣಿಕೆ, ದೇಹದ ಸಮತೋಲನವನ್ನು ಮಾಡ್ತದೆ. ಇನ್ನು ಮೆಡುಲಾ ಅಮ್ಲಾಗೇಟ್ ಮೋಸ್ಟ್ ಇಂಪಾರ್ಟೆಂಟ್ ಅದ, ನೆನಪಿಟ್ಕೊಡ್ರಿ. ಹೃದಯದ ಬಡಿತ, ರಕ್ತದ ಒತ್ತಡ, ಆಹಾರದ ಪರಿಕ್ರಮಣ, ಚಲನೆ, ನುಂಗುವುದು, ವಾಂತಿಯಾಗುವಿಕೆ, ಸೊ ಬಾಯಲ್ಲಿ ನೀರುರುವಿಕೆ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂತಂದ್ರೆ ಬರ್ತದೆ. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನು ಮೆದುಳು ಆದ ನಂತರ ಬರ್ತಕ್ಕಂಥದ್ದೇ ಜೀವ ಪ್ರಕ್ರಿಯೆಗಳು ಬರ್ತಾವ. ಸೊ ಸಿಂಪಲ್ ಸಿಂಪಲ್ ನಿಮಗೆ ಒಂದು ಅಂಕದ ಪ್ರಶ್ನೆಗಳು ಬರ್ತಾವ. ಜೀರ್ಣಕ್ರಿಯೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಅದ, ನೆನಪಿಟ್ಕೊಡ್ರಿ. ಜೀರ್ಣಕ್ರಿಯೆ ಅಂದ್ರೆ ಸಂಕೀರ್ಣವಾದ ಆಹಾರವನ್ನು ಯಾಂತ್ರಿಕ ಮತ್ತು ರಾಸಾಯನಿಕ ಕ್ರಿಯೆಗಳ ಮೂಲಕ ಸರಳ ಘಟಕಗಳಾಗಿ ವಿಭಜಿಸ್ತದೆ. ಉಸಿರಾಟ ಆಮ್ಲಜನಕ ಆಹಾರವನ್ನು ಉತ್ಕರ್ಷಿಸಿ ಶಕ್ತಿ ಬಿಡುಗಡೆ ಮಾಡೋ ಕೆಲಸವನ್ನು ಮಾಡ್ತದೆ. ದ್ಯುತಿ ಸಂಶ್ಲೇಷಣೆ ಹಸಿರು ಸಸ್ಯ ನೀರು, ಕಾರ್ಬನ್ ಡೈಆಕ್ಸೈಡ್, ಆಮ್ಲ, ಪತ್ರಹರಿತನ, ಸೌರಶಕ್ತಿಯನ್ನು ಆಹಾರ ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸ್ತದೆ. ರಕ್ತ ಪರಿಚಲನೆ ದೇಹದ ಪ್ರತಿ ಜೀವಕೋಶಗಳಿಗೆ ಆಕ್ಸಿಜನ್ ಮತ್ತು ಪೋಷಕಾಂಶಗಳ ಸಾಗಾಣಿಕೆ ಕೆಲಸವನ್ನು ಇದು ಮಾಡ್ತದೆ ಅನ್ನೋದು ಇಂಪಾರ್ಟೆಂಟ್ ಇತ್ತು. ಇಷ್ಟು ನಾನು ಈ ವಿಡಿಯೋದಲ್ಲಿ ಕಾರ್ಯಗಳ ಬಗ್ಗೆ ಇತ್ತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿಯೊಂದಿಗೆ ಬರ್ತೀನಿ. ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.